ರಾಮಸೇನೆ ಪುತ್ತೂರು ಜಿಲ್ಲಾಧ್ಯಕ್ಷನಾಗಿ ನಾನು ಪತ್ರಿಕೆ ಶ್ರೀಮಂತ ತಿಳಿಸಿದೆ ಪುತ್ತೂರಿನಲ್ಲಿ ನಡೆದಂತ ಘಟನೆ ಪ್ರೀತಿಯ ನೆಪದಲ್ಲಿ ಅತ್ಯಾಚಾರ ಎರಗಿಸಿದ ಪ್ರಕರಣವು ಕಳೆದ ಕೆಲವು ದಿನಗಳಿಂದ ಭಾರಿ ಸುದ್ದಿ ಮಾಡುತ್ತಿದೆ ಪುತ್ತೂರು ನಗರಸಭಾ ನಗರಸಭಾ ಸದಸ್ಯ ವಾಸ್ತು ತಜ್ಞ ಪಿ ಜಿ ಅವರ ಮಗನ ಅತ್ಯಾಚಾರ ಪ್ರಕರಣ ಇದನ್ನು ಅತ್ಯಾಚಾರ ಪ್ರಕರಣವೆಂದೇ ಹೇಳಬೇಕಾಗುತ್ತದೆ ಯಾಕೆಂದ್ರೆ ಪ್ರೀತಿಸಿ ಮದುವೆಗಾಗಿ ವಂಚಿಸಿ ನಂಬಿಸಿ ತನ್ನ ಮನೆಗೆ ಕರೆದೊಯ್ದು ಅತ್ಯಾಚಾರ ನಡೆಸಿ ಇದರ ಪರಿಣಾಮ ಆಕೆ ಗರ್ಭಿಣಿಯಾಗಿ ಈಗ ಮಗುವನ್ನು ಎತ್ತಿರುತ್ತಾಳೆ ಆದರೆ ಈ ಘಟನೆ ತಿಳಿದ ಕೂಡಲೇ ಅವಳನ್ನು ಮದುವೆ ಎಂದು ಮಾತು ಕೊಟ್ಟು ಇದೀಗ ಮದುವೆ ಆಗುವುದಿಲ್ಲ ಎಂದು ಹೇಳಿ ಆತ ನಾಪತ್ತೆಯಾಗಿರುತ್ತಾನೆ ಎಂದು ಮಾತು ಕೊಟ್ಟು ಇದೀಗ ಮದುವೆ ಆಗುವುದಿಲ್ಲ ಎಂದು ಹೇಳಿ ನಾಪತ್ತೆಯಾಗಿ ಈ ಘಟನೆ ನಿಜಕ್ಕೂ ನಾಚಿಗೇರಿನ ಸಂಗತಿ ಎಂದು ಒಂದು ಕಡೆಯಾದರೆ ಇಂತಹ ಘಟನೆ ನಡೆದರೂ ಮಾತನಾಡಬೇಕಾದವರು ಮನವೊಸಿರುವುದು ಮಾತ್ರ ವಿಪರ ವಿಪರವಾಗಿದೆ ರಾಮಸೇನೆ ಸಂಘಟನೆ ಈ ಘಟನೆಯನ್ನು ಉಗ್ರವಾಗಿ ಖಂಡಿಸುವುದು ಖಂಡಿಸುವುದು ಮಾತ್ರವಲ್ಲದೆ ಕೂಡಲೇ ಆರೋಪಿಯನ್ನು ಬಂಧಿಸಿ ಕಾನೂನು ರೀತಿಯಲ್ಲಿ ತಕ್ಕ ಶಿಕ್ಷೆ ನೀಡಬೇಕು ಎಂದು ಆಗ್ರಹ ಮಾಡುತ್ತಿದ್ದೇನೆ ಹಿಂದೂ ಸಮಾಜದ ಹೆಣ್ಣು ಮಗಳಿಗೆ ಪ್ರತಿಷ್ಠಿತ ವ್ಯಕ್ತಿಯನ್ನು ಹೇಳಿಕೊಳ್ಳುತ್ತಿದ್ದ ಪಿ ಜಿ ಜಗದೀಶ್ ರಾವ್ ಅವರ ಪುತ್ರ ರಾವ್ ಅವನಿಂದ ಅನ್ಯಾಯವಾಗಿದೆ ಈ ಬಗ್ಗೆ ಹಿಂದೂ ಸಮಾಜದ ಸಂಘಟನೆಗಳ ಮುಖಂಡರು ಯಾಕೆ ವಿರೋಧಿಸುತ್ತಿಲ್ಲ ಒಂದು ವೇಳೆ ಆ ಹೆಣ್ಣು ಮಗಳಿಗೆ ಇತರ ಧರ್ಮದವರಿಂದ ಅನ್ಯಾಯ ಆಗುತ್ತಿದ್ದರೆ ಸುಮ್ಮನೆ ಇರುತ್ತಿದ್ದರೆ ಸಣ್ಣ ಸಣ್ಣ ವಿಷಯಕ್ಕೂ ಉಗ್ರ ಹೋರಾಟ ಮಾಡುವ ಮುಖಂಡರುಗಳು ಈಗ ಎಲ್ಲಿ ಹೋಗಿದ್ದಾರೆ ಹಿಂದೂ ಸಮಾಜದ ಹೆಣ್ಣು ಹಿಂದೂ ಸಮಾಜದ ಹೆಣ್ಣು ಮಗಳಿಗೆ ಅನ್ಯಾಯ ಆದಾಗ ಅನ್ಯಾಯ ಮಾಡಿದ ಅವನನ್ನು ಯಾವುದೇ ಯಾವ ಯಾವನೇ ಆಗಿರಲಿ ಆತನಿಂದ ನ್ಯಾಯ ಒದಗಿಸಿಕೊಡಬೇಕಾಗುವುದು ಇವರ ಧರ್ಮವಲ್ಲವೇ ಇಂದು ಈ ಹೆಣ್ಣು ಮಗಳ ತಂದೆ ತಾಯಿ ಬೀದಿಗೆ ಬಂದು ನ್ಯಾಯ ಕೇಳುವ ಪ್ರಚಿತಿ ನಿರ್ಮಾಣವಾಗಿದೆ ಅದಕ್ಕೆ ಯಾರು ಕಾರಣ ದೂರದ ಜಿಲ್ಲೆಯಲ್ಲಿ ಅತ್ಯಾಚಾರ ಆದಾಗ ಎಲ್ಲಿ ಇಲ್ಲಿ ಆಕಾಶವೇ ಕಳಚಿ ಬಿದ್ದಾಗಿ ಮಾಡುವ ಪ್ರತಿಭಟಿಸುವ ನಾಯಕರು ಈವಾಗ ಎಲ್ಲಿ ಹೋಗಿದ್ದಾರೆ ಹಿಂದೂ ಧರ್ಮಕ್ಕೆ ಮಾಡಿರುವ ಅಲ್ಲವೇ ಪೊಲೀಸ್ ಇಲಾಖೆ ಕೂಡ ಅಪರಾಧಿಯನ್ನು ಬಂಧಿಸುವ ಬದಲು ಯಾರ ಮಾತನ್ನು ಕೇಳಿ ಕೇಳಿ ಕುಳಿತಿದೆ ಎನ್ನುವ ನೂರಾರು ಪ್ರಶ್ನೆಗಳು ಉದ್ಭವಿಸಿದೆ ಕೂಡಲೇ ಆರೋಪಿಯನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಈ ಹೆಣ್ಣು ಮಗಳಿಗೆ ನ್ಯಾಯ ಒದಗಿಸಿ ಎಂದು ರಾಮಸೇನಾ ವತಿಯಿಂದ ಆಗ್ರಹಿಸಿದ್ದೇನೆ ಇಲ್ಲದಿದ್ದರೆ ಸಮಾಜ ಮನಸ್ಕರ ಸಮಾನ ಮನಸ್ಕರೊಂದಿಗೆ ಸೇರಿ ಪ್ರತಿಭಟನೆ ಮಾಡಲಿದ್ದೇವೆ ಎಂಬ ಎಚ್ಚರಿಕೆಯನ್ನು ಈ ಮೂಲಕ ನೀಡುತ್ತಿದ್ದೇವೆ